ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಸಮಿತಿಯ ಪ್ರಗತಿ ಪರಿಶೀಲನಾ ಪ್ರಥಮ ಸಭೆ ಲಕ್ಷ್ಮೇಶ್ವರ ತಾಲೂಕು ಪಂಚಾಯತಿ ಕಾರ್ಯಾಲಯದಲ್ಲಿ ಯೋಜನೆಗಳ ತಾಲೂಕು ಘಟಕದ ಅಧ್ಯಕ್ಷ ನಾಗರಾಜ ಮಡಿವಾಳರ್ ಅವರ ಅಧ್ಯಕ್ಷತೆಯಲ್ಲಿ ಗುರುವಾರ ಜರುಗಿತು. ಸಿಡಿಪಿಒ ಮೃತ್ಯುಂಜಯಪ್ಪ, ಸಾರಿಗೆ ಇಲಾಖೆಯ ಲಕ್ಷ್ಮೇಶ್ವರ ಘಟಕದ ಸಿಬ್ಬಂದಿ ಸವಣೂರ, ಹೆಸ್ಕಾಂ ಎಡಬ್ಲ್ಇ ಅಂಜಿನಪ್ಪ, ಆಹಾರ ನಿರೀಕ್ಷಕ ಜಗದೀಶ್ ಕುರ್ಬರ್ ಅವರು ತಮ್ಮ ಇಲಾಖೆಗಳ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಇಒ ಕೃಷ್ಣಪ್ಪ ಧರ್ಮರ, ತಹಶೀಲ್ದಾರ್ ವಾಸುದೇವ ಸ್ವಾಮಿ, ಸಮಿತಿ ಸದಸ್ಯರಾದ ಜಯಕ್ಕ ಕಳ್ಳಿ, ರಂಜಾನ್ ನದಾಫ್, ರಮೇಶ್ ಬಾರ್ಕಿ, ಸಿದ್ದಲಿಂಗಪ್ಪ ರಗಟಿ, ಹಸನ್ ಸಾಬ್ ಜಂಗಲಿ, ಮೇಬಿ ಸಾಬ್ ರಿತ್ತಿ, ಶಶಿಕಲಾ ಬಡಿಗೇರ, ಸರ್ಫರಾಜ್ ಸುರುಣಗಿ, ಕಾರ್ತಿಕ್ ದೊಡಮನಿ ಮತ್ತಿತರರು ಇದ್ದರು.
ಸರ್ಕಾರ ನಿಯಮಾವಳಿ ಮಾಡೈತಿ. ಹಾಗಾಗಿ ಈಗ ಎಲ್ಲ ಗ್ರಾಮದಲ್ಲಿ ಫಸ್ಟ್ ಭಾಗ್ಯವತಿ ವ್ಯವಸ್ಥೆ ಐತಿ, ತಪ್ಪೈತಿ. ತಮ್ಮ ಸಿಬ್ಬಂದಿ ಅಧಿಕಾರಿಗಳಿಗೆ ನಾನು ಹೇಳೋದಷ್ಟೇ, ತಾವು ಹೇಳಿ ಕಳಿಸ್ಬೇಕು. ಯಾರು ಗ್ರಾಮದಲ್ಲಿ ಇದರಿಂದ ವಂಚಿತರಾಗ್ಯಾರ, ಯಾರಿಗೆ ಮುಟ್ತಾ ಇಲ್ಲ, ಏನು ಸಮಸ್ಯೆಗಳಾಗಿದೆ, ಅವರಿಂದ ಟೆಕ್ನಿಕಲ್ ಸಮಸ್ಯೆಗಳು ಏನಾಗಿದೆ, ಅದನ್ನು ತಾವು ಕೂಡ ಲಿಸ್ಟ್ ಮಾಡ್ಕೊರಿ.
ನಮ್ಮ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಗಳಾಗಿದ್ದು, ಈಗಾಗಲೇ ಈ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಸಾಕಷ್ಟು ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಯೋಜನೆಗಳಲ್ಲಿ ನಮ್ಮ ಅಧಿಕಾರಿ ವರ್ಗದವರು, ನಮ್ಮ ವಿಶೇಷವಾಗಿ ನಮ್ಮ ಲಕ್ಷ್ಮೇಶ್ವರ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳು, ಏನು ಐದು ಇಲಾಖೆಗಳು ಬರ್ತಾವೆ, ಈ ಯೋಜನೆಗಳನ್ನು ಸಂಪೂರ್ಣವಾಗಿ ಅಂದರೆ 100% ರೀಚ್ ಮಾಡಲಿಕ್ಕೆ ತಮ್ಮ ಭಾಳಷ್ಟು ಶ್ರಮವನ್ನು ವಹಿಸಿದ್ದಾರೆ.
ಸೊ ಈ ಸಮಿತಿಯೊಳಗೆ 15 ಜನ ಸದಸ್ಯರಿದ್ದಾರೆ. ಸೊ ವೇದಿಕೆ ಮೇಲೆ ಮೂರ್ನಾಲ್ಕು ತಾಲೂಕು ಮಟ್ಟದ ಹಿರಿಯ ಅಧಿಕಾರಿಗಳಿರ್ತಾರೆ. ಕನಿಷ್ಠ ನೀವು ಇನ್ನು ಮುಂದೆ ಬುಕ್ಲೆಟ್ ರೂಪದಲ್ಲಿ ಕೊಡಬೇಕಾದ್ರೆ ಒಂದು 20 ಪ್ರತಿಯನ್ನು ನಮಗೆ ಕೊಟ್ಟರೆ ನಾವು ಬುಕ್ಲೆಟ್ ಮಾಡಲಿಕ್ಕೆ ಈಸಿ ಆಗ್ತದೆ.